ಇನ್ನು ಕೋಗಿಲು ಲೇಔಟ್ನಲ್ಲಿ ಜೆಸಿಬಿಗಳು ಗರ್ಜಿಸಿದ್ದವು, ಅಕ್ರಮ ಮನೆಗಳು ನೆಲಸಮ ಆಗಿದ್ವು. ಸೂರುಗಳನ್ನ ಕಳೆದುಕೊಂಡಂತವರಿಗೆ ಸರ್ಕಾರ ಹೊಸ ಮನೆ ಕೊಡೋ ಭರವಸೆ ನೀಡಿತ್ತು. ಅದು ಈ ಕೇರಳ ಸರ್ಕಾರ ಎಲ್ಲ ಎಂಟ್ರಿಯಾಗಿ ಹಾದಿರಂಪ ಬೀದಿರಂಪ ಮಾಡಿದ ನಂತರದಲ್ಲಿ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಸೂರು ಸಿಗುತ್ತೆ ಅಂತ ನಿರಾಶ್ರಿತರು ಕನಸು ಕಾಣ್ತಾ ಇರೋ ಸಂದರ್ಭದಲ್ಲಿ ಅವ್ರುಗಳಿಗೆಲ್ಲ ಒಂದು ಬಿಗ್ ಶಾಕ್. ಕೋಗಿಲು ಲೇಔಟ್ನ ನಿರಾಶ್ರಿತರುಗಳಿಗೆ ಮನೆ ಸಿಗೋದು ಅನುಮಾನ ಅನ್ನೋದು ತಿಳಿದು ಬರ್ತಾ ಇದೆ. ದೇಶದಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಈ ಪ್ರಕರಣದ ಮಹತ್ವದ ದಾಖಲೆ TV9ಗೆ ಲಭ್ಯ ಆಗಿದೆ.
ಎಷ್ಟು ದಿನ ಅವರು ರೋಡಲ್ಲಿ ಇರ್ತಾರೆ?
ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ.
ಆಗಲೇ ಇವರೆಲ್ಲ ಬಾಂಗ್ಲಾದವರು ಅಂತ ಹೇಳಿ ಆಗಲೇ ಪ್ರೂವ್ ಆಗಿತ್ತು.
ನಾವು ತಪ್ಪಿಗೆ ಸಿಕ್ಕಾಕೊಳ್ತೀವಿ ಅನ್ನೋ ಕಾರಣ ಇಟ್ಕೊಂಡು ಕೊನೆಯಲ್ಲಿ ಅದು ಕೊಡಕ್ ಬರಲ್ಲ.
ಇವತ್ತು ಫೈನಲ್ ಮಾಡ್ತೀವಿ.
ಇದೇ ಜಾಗ Bengaluru ಇನ ಕೋಗಿಲು ಲೇಔಟ್ನ ಇದೇ ಜಾಗದಲ್ಲಿ ಕೆಲ ದಿನಗಳ ಹಿಂದೆ ಜೆಸಿಬಿಗಳು ಘರ್ಜಿಸಿದ್ವು, ಅಕ್ರಮ ಮನೆಗಳನ್ನ ನೆಲಸಮಗೊಳಿಸಿದ್ವು. ಅದಾದ ಬಳಿಕ ರಾಜ್ಯ ರಾಜಕಾರಣ ಕಂಡು ಕೇಳರಿಯದ ಒಂದು ಘಟನೆಗೆ ಸಾಕ್ಷಿಯಾಯಿತು. ಅಕ್ರಮ ತೆರವು ಮಾಡಿದ್ದೇ ತಪ್ಪು ಅನ್ನುವಂತೆ ಕೇರಳ ಸರ್ಕಾರ ಎಂಟ್ರಿ ಕೊಡ್ತು. ನಾವೇನ್ ಕಮ್ಮಿ ಇಲ್ಲ ಅಂತ ಕಾಂಗ್ರೆಸ್ನ ಕೆಸಿ ವೇಣುಗೋಪಾಲ್ ಸರ್ಕಾರದ ಕೆಲಸದಲ್ಲಿ ಮೂಗು ತೂರಿಸಿದ್ರು. ಶಂಖದಿಂದ ತೀರ್ಥ ಬಂತು ಅಂತ ಭಾವಿಸಿದ ಸಿದ್ದರಾಮಯ್ಯ ಸರ್ಕಾರ ಅಕ್ರಮ ನಿವಾಸಿಗಳಿಗೆ ಸಕ್ರಮ ಮನೆ ಕೊಡೋದಕ್ಕೆ ಹೊರಟಿತ್ತು. ಹಗಲಿರುಳು ಕಣ್ಣಿಗೆಣ್ಣೆ ಬಿಟ್ಕೊಂಡು 26 ಕುಟುಂಬಗಳ ಪಟ್ಟಿಯನ್ನು ರೆಡಿ ಮಾಡಿತ್ತು. ಆದ್ರೀಗ ಇವೂ ಕೂಡ ಸರ್ಕಾರಿ ಮನೆಗಳಿಗೆ ಅರ್ಹ ಅಲ್ಲ ಅನ್ನೋ ವಿಚಾರ ಬಯಲಾಗಿದೆ. ರಾಜೀವ್ ಗಾಂಧಿ ವಸತಿ ಯೋಜನೆ ನಿಯಮಗಳ ಅನುಸಾರ ನಿಯಮಕ್ಕೆ ಅನುಸಾರವಾಗಿದ್ರೆ ಮಾತ್ರ ನಿರಾಶ್ರಿತರಿಗೆ ಮನೆ ಸಿಗುತ್ತೆ. 5 ವರ್ಷ ಕಡ್ಡಾಯವಾದ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಇರಬೇಕು. ಆದ್ರೆ 24 ಮಂದಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ನಮೂದಿಸಿಲ್ಲ. ಕೋಗಿಲು ಲೇಔಟ್ನ ನಿರಾಶ್ರಿತರು ಈವರೆಗೂ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಅರ್ಜಿ ಸಲ್ಲಿಸಿಲ್ಲ ಎನ್ನಲಾಗ್ತಿದೆ. ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಬೇಕು, 50,000 ಮುಂಗಡವಾಗಿ ಕಟ್ಟಬೇಕು. ಆದ್ರೆ ಇದುವರೆಗೂ ಯಾರೊಬ್ರು ಕೂಡ ಅರ್ಜಿ ಸಲ್ಲಿಸಿಲ್ಲ ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ TV9 ಬಯಲು ಮಾಡಿದೆ. ಬಿಜೆಪಿ ನಾಯಕರು ಕೂಡ ಅನರ್ಹತೆ ಬಗ್ಗೆ ನಾವು ಮೊದಲೇ ಹೇಳಿದ್ವಿ ಅಂತ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ನಾವೇನು ಹೋಗಿ ನಾನು ಭೇಟಿ ಮಾಡಿದ್ದೆ, ನಾನು ಛಲವಾದಿ ನಾರಾಯಣ ಸ್ವಾಮಿ, ನಮ್ಮ ಎಲ್ಲ ಶಾಸಕರು. ಆಗಲೇ ಇವರೆಲ್ಲ ಬಾಂಗ್ಲಾದವರು ಅಂತೇಳಿ ಆಗಲೇ ಪ್ರೂವ್ ಆಗಿತ್ತು. ನಾನು ಅವ್ರನ್ನ ಅಡ್ರೆಸ್ ಎಲ್ಲ ಕೇಳಿದೆ.
ಯಾವುದೇ ಇದು ಲಾ ಅದನ್ನು ಪರ್ಮಿಟ್ ಮಾಡೋದಲ್ಲ. ಅದಕ್ಕೆ ನಮ್ಮ ಹೋರಾಟ ಮಾಡಿದ ಮೇಲೆ ನಾವು ತಪ್ಪಿಗೆ ಸಿಕ್ಕಾಕೊಳ್ತೀವಿ ಅನ್ನೋ ಕಾರಣ ಇಟ್ಕೊಂಡು ಕೊನೆಯಲ್ಲಿ ಅದು ಕೊಡಕ್ಕೆ ಬರಲ್ಲ ಅನ್ನೋದು ಗೊತ್ತಾದ ಮೇಲೆ ಈಗ ಅದನ್ನು ಹೊರಗೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು.
ಇನ್ನು ಕೋಗಿಲು ನಿರಾಶ್ರಿತರ ದಾಖಲೆಗಳನ್ನ ಪರಿಶೀಲಿಸಲಾಗ್ತಾ ಇದೆ ಅಂತ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳ್ತಿದ್ದಾರೆ.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಈಗ ಮೊನ್ನೆ ಕೃಷ್ಣ ಬೈರೇಗೌಡರು ಫೋನ್ ಮಾಡಿದರು, ಆ ಆಸಿಯಾ ಕಮಿಟಿಯಲ್ಲಿ ಮಾಡಬೇಕಾಗಿತ್ತು, ಆ ಮಾಡಿದ್ದೀವಿ ನನ್ ಬೇಕಂತ. ನಾನು ಹಂಪಿ ಉತ್ಸವ ಇದ್ದಿದ್ದ ಕಾರಣಕ್ಕೆ ನಾನು 5 ದಿನದ ಅಲ್ಲಿದ್ದೆ ಹಂಪಿಯಲ್ಲಿ. ಇವತ್ತು ಸಂಜೆ ಸಿಕ್ಕಿ ಇವತ್ತು ಫೈನಲ್ ಮಾಡ್ತೀವಿ.
ಒಂದು ವೇಳೆ ಮನೆ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋದಾಗಿ ಕೋಗಿಲು ಸ್ಲಂ ನಿವಾಸಿಗಳ ಹೋರಾಟ ಸಮಿತಿ ಎಚ್ಚರಿಕೆ ನೀಡಿದೆ.
ಎಷ್ಟು ದಿನ ಅವರು ರೋಡಲ್ಲಿ ಇರ್ತಾರೆ? ಮತ್ತು ಮಕ್ಕಳುಗಳ ವಿದ್ಯಾಭ್ಯಾಸ ಇದರಿಂದ ಎಲ್ಲ ವಂಚನೆ ಆಗಿ ಅವ್ರ ಮಕ್ಕಳು ಫುಟ್ಪಾತಲ್ಲಿದ್ದಾರೆ. ಹಾಗಾಗಿ ನಮಗಿವಾಗ ಈಗ ಇವತ್ತು ನಾಳೆ ನಾಳಿದ್ರೊಳಗಡೆ ಮತ್ತೆ ಕೂಡ ಸಚಿವರನ್ನ ಭೇಟಿ ಮಾಡುವಂಥ ಕೆಲಸವನ್ನ ಮಾಡ್ತೀವಿ. ನೀವು ಹೇಳುವಂಥ ರೀತಿಯಲ್ಲಿ ಯಾರಿಗೂ ಕೊಡಲ್ಲ ಅಂತೇಳಿ ಏನಾದರೂ ಆ ಥರದ್ದೊಂದಿನ ಸ್ಟ್ಯಾಂಡ್ ತಗೊಂಡ್ರೆ ಮುಲಾಜಿಲ್ಲದೆ ಉಗ್ರವಾದಂಥ ಹೋರಾಟವನ್ನು ಮಾಡುವಂಥ ಪ್ರಯತ್ನಗಳನ್ನ ನಾವು ಮಾಡ್ತೀವಿ.
ಅಧಿಕಾರಿಗಳು ಹೇಳ್ತಾ ಇರೋ ಪ್ರಕಾರ ಮನೆ ಕೊಡೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಅನ್ನ ಮೆಚ್ಚಿಸೋಕೆ ಹೋದ ಸರ್ಕಾರವೀಗ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದೆ. ಶಿವರಾಜ್ ಕುಮಾರ್ ಜೊತೆ ಕಿರಣ್ ಹನಿಯಡ್ಕ, TV9 Bengaluru.